ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜೀಬಾಯಿ. ಇವತ್ತು ಕುಲ್ಲಳ್ಳಿಯ ಒಂದು ರೈತ ಹೋರಾಟ ಬಂಡಾಯ ಹನ್ನೊಂದನೇ ದಿನಕ್ಕೆ ಕಾಲಿಟ್ಟಿದೆ. ರಾಣಿ ಚೆನ್ನಮ್ಮಾಜಿಯ ಪುಣ್ಯಭೂಮಿಯಲ್ಲಿ ಇವತ್ತು ಸುಮಾರು ದಶಕಗಳಿಂದ ಈ ಹೋರಾಟ ನಡೀತಾನೆ ಇದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜಾಣ ಕುರುಡುತನವನ್ನು ವಹಿಸಿದ್ದಕ್ಕಾಗಿ ಇವತ್ತು ತಾಯಂದಿರು ಸಹಿತ ಇವತ್ತು ತಮ್ಮ ಮನೆ ಮಠಗಳನ್ನು ಬಿಟ್ಟು, ತಮ್ಮ ಜಮೀನುಗಳನ್ನು ಬಿಟ್ಟು, ತನ್ನ ದನಕರಗಳನ್ನು ಬಿಟ್ಟು ಇವತ್ತು ತಹಸೀಲ್ದಾರ್ ಕಚೇರಿ ಎದುರಿಗೆ ಧರಣಿ ನಡೆಸುವಂತಹ ಒಂದು ಆ, ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ನಮ್ಮ ಸಹೋದರಿ ನಮ್ಮ ಜೊತೆಗಿದ್ದಾರೆ. ಈ ಒಂದು ಹೋರಾಟದ ಕುರಿತು ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಾಗರತ್ನ ಪಾಟೀಲ್.
ಆ, ಈಗ ನೀವು ತಾವೆಲ್ಲರೂ ಕೂಡ ಮಹಿಳೆಯರು ಇಲ್ಲಿ ಹೋರಾಟಕ್ಕೆ ಬಂದಿದ್ದಾರೆ. ಇಷ್ಟು ಜನ ಪುರುಷರನ್ನು ಮಾ- ಮಾತ್ರ ಕಾಣ್ತಿದ್ದು, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ. ಎಲ್ಲರೂ ಕೂಡ ಒಂದು ಚನ್ನಮ್ಮನ ಒಂದು ವೇಷದಲ್ಲಿ ಒಂದು ಎಲ್ಲರೂ ಚನ್ನಮ್ಮಗಳಾಗಿ ನೀವು ತಾವು ಬಂದಿದ್ದೀರಿ ಸರ್. ಮೇಡಮ್, ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ನಾವು ಹೋರಾಟ ಮಾಡಾಕತ್ರಿ ಹನ್ನೊಂದು ದಿವಸ ಆಯ್ತ್ರಿ ಇವತ್ತಿಗೆ. ಹಾ, ಅಹೋರಾತ್ರಿ ಹೋರಾಟ ಮಾಡಾಕತ್ತೀವಿ ನಾವು. ಇನ್ನು ಮಟ ಆದ್ರೂ ಯಾರು ಅಧಿಕಾರಿಗಳ ಬಂದ ಭೇಟಿ ಕೊಟ್ಟಿಲ್ಲ ರೀ. ಏನ್ ನಿಮ್ ಸಮಸ್ಯೆ ಅಂತ ಹೇಳಿ ಕೇಳಿಲ್ಲ ರೀ. ನಮ್ದು ಒಂದ್ ಬೇಡಿಕೆ ಐತಿ. ಏನೈತಿ, ನಾವು ಅರವತ್ತೆಪ್ಪತ್ತು ವರ್ಷದಿಂದ ಹೊಲ ಮಾಡ್ಕೊಂಡ್ ಬಂದಿದ್ದೇವೆ. ಅದು ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ಅಪ್ಪಂದ್ರು ಆಗಿರ್ಬೋದು, ಅಮ್ಮಂದ್ರ ಅಂದ್ರೆ ಒಂಬತ್ತು ಹಳ್ಳಿ ಸಮಸ್ಯೆ ಇದೆ ರೀ ಇದು. ಅವ್ರೆಲ್ಲರೂ ನಾವು ಇಷ್ಟ ದಿನ ಮಾಡ್ಕೊಂತ ಬಂದಿದ್ದು ಹೊಲನ ನಮ್ಮ ರೈತ ಕಾಲಮ್ದೊಳಗೆ ನಮ್ಮ ಹೆಸರು ಸೇರಿಸ್ಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ ರೀ. ಅದು ಬ- ಬೇಡಿಕೆ ಇದೆ ಅಂದ್ರೆ ನಮ್ದು ಪಿ ಟಿ ಶೀಟ್ ಆಗೈತ್ರಿ. ಹದಿನೈದು ಹದಿನೈದು ಹದಿನಾರೊಳಗ್ರಿ ನೋಡ್ಬೋದು ನೀವು. ಇಲ್ಲಿ ಪಿ ಟಿ ಶೀಟ್ಗಳಿದೆ. ನಾವೇನ ಮ್, ಬಾಯ್ ಮಾತಿನ ಮೇಲೆ ಹೇಳಾಕತ್ತಿಲ್ಲ ರೀ. ಯಾಕಂದ್ರೆ ನಮ್ಮ ಕಡೆ ಎಲ್ಲಾ ದಾಖಲಾತಿಗಳದಾವ, ಅವನ್ನೆಲ್ಲ ಇಟ್ಕೊಂಡೇನೆ ನಾವು ಮಾತಾಡಕತ್ತೀವಿ. ಮಾತಾಡಕತ್ರು ಕೂಡ ಇನ್ನು ಮಟ್ಟ ಇಷ್ಟು ಪಿ ಟಿ ಶೀಟ್ಗಳದಾವ. ಅದ್ರ ಹಾ ಹಳೆ ಉತ್ತಾರಗಳು ಇದಾವ್ರಿ ನಮ್ ಕಡೆ, ಕೈ ಬರ ಉತ್ತಾರಗಳಿದಾವ, ಅದ್ರೊಳಗ ರೈತರ ಹೆಸರುಗಳಿದಾವ, ಬೆಳೆಗಳ ಹೆಸರುಗಳಿದಾವ. ಆದ್ರೆ ಈಗಿನ ರೀಸೆಂಟ್ ಆಗಿ ನಾವು ಉತ್ತಾರ ತಗ್ಸಿದ್ರ ಅಲ್ಲಿ ಬರೀ ಕ- ಕ- ಕರ್ನಾಟಕ ಸರ್ಕಾರ ಅಂತಿದೆ, ಮತ್ ಬೆಳೆಗಳ ಹೆಸರುಗಳನ್ನ ತೆಗೆದು ಹಾಕಿದಾರ್ರಿ. ಅಂದ್ರ ಅಲ್ಲಿ ಏನು ಬೆಳೆಗಳ ಅಂದ್ರ ವ್ಯವಸಾಯನ ಮಾಡಾಕತ್ತಿಲ್ಲ ಅನ್ನೋ ತರ ದಾಖಲಾತಿಗಳನ್ನ ಸೃಷ್ಟಿ ಮಾಡಿದಾರ್ರಿ. ಅದ್ರ ಸಲುವಾಗಿ ನಾವೀಗ ಹದಿನೈದು ಹದಿನಾರದೊಳಗ ಏನ್ ಪಿ ಟಿ ಶೀಟ್ ಆಗೇತಲ್ರಿ, ಅದ್ರ ಒಳಗ ಇಪ್ಪತ್ತೈದ್ ಅದನ್ನ ಆ, ವ್ಯವಸಾಯ ಮಾಡುವವರನ್ ಕಾಲಮ್ ಒಳಗ ನಮ್ ಹೆಸರು ಸೇರಿಸ್ಬೇಕಂತ ನಮ್ ಬೇಡಿಕೆ ಐತಿ. ಅವ್ರೇನ್ ಹೇಳ್ತಾರ, ಸುಪ್ರೀಂ ಕೋರ್ಟ್ದೊಳಗ ಆದೇಶ ಆಗೈತ್ರಿ ಇನಾಮದಾರ್ ಅವ್ರ ಹೆಸರ ಮೇಲೆ ಅಂತ ಹೇಳ್ತಾರ. ಟ್ವೆಂಟಿ ಇಪ್ಪತ್ತೈದ್ ಪರ್ಸೆಂಟ್ ಅಷ್ಟು ಸುಪ್ರೀಂ ಕೋರ್ಟ್ದೊಳಗ ಆದೇಶ ಆಗಿದೆ ರೀ. ಎಪ್ಪತ್ತೈದ್ ಪರ್ಸೆಂಟ್ ಇನ್ನೂ ಆದೇಶ ಆಗಿಲ್ರಿ. ಅದಕ್ಕಾದ್ರೂ ಅಧಿಕಾರಿಗಳು ಬಂದು ಗಮನ ಕೊಡ್ಬೇಕು. ಆಮೇಲೆ ಅಲ್ಲಿ ಪಿ ಟಿ ಶೀಟ್ ಆಗಿದೆ ಅಲ್ರಿ, ಆಗಿದೆ ಅಂದ್ಮೇಲೆ ಮತ್ ಕೋರ್ಟಿಗೆ ಹೋಗಂತೆ ಹೇಳುದು ಅವ್ರದ ಮಾತೇನೆ ಅಲ್ಲ ರೀ. ಅದು ಜವಾಬ್ದಾರಿಯುತ ಅಧಿಕಾರಿಗಳ ಮಾತೇನೆ ಅಲ್ಲ ರೀ. ಯಾಕಂತ ಹೇಳಂತಂದ್ರ ನಾವೇನ್ ಖರೀದಿ ಮಾಡ್ಕೊಡ್ರಿ ಅಂತ ಹೇಳಾಕತ್ತಿಲ್ಲ ರೀ. ನಮ್ದು ನಾವು ಬಾಳ್ ಸುಮ್ ಐವತ್ ಅರವತ್ತು ವರ್ಷದಿಂದ ಮಾಡ್ಕೊಂತ ಬಂದಿದ್ ಹೊಲದೊಳಗ ನಮ್ ಹೆಸರು ನಾವ್ ಅಲ್ಲಿ ಕಬ್ಜಾ ಇದೇವಿ, ನಮ್ ಹೆಸರು ಅದ್ರೊಳಗ ಕಾಣಿಸ್ರಿ ಅಂತ ಹೇಳಾಕತ್ತೀವಿ ನಾವ್. ಅದನ್ನ ಯಾಕೆ ಇವ್ರು ಹಿಂದೆ ಹಾಕಾಕತ್ತಾರ ನಮ್ಗ್ ಗೊತ್ತಾಗ್ತಾ ಇಲ್ಲ ರೀ. ಅದನ್ನ ನಾವು ಮಾಡೋ ಮಟನನು, ಅದು ನಮ್ ಹೆಸರು ಸೇರ್ಸೋ ಮಟನನು ನಾವು ಹೋರಾಟನ ಆ, ಮಾಡೇ ಮಾಡ್ತೀವ್ರಿ. ಯಾಕಂತ ಹೇಳಂತಂದ್ರೆ ಇದನ್ನ ನಾವು ಹಿಂದ್ ತಕೊಳ್ಳೋ ಮಾತೇನ ಇಲ್ಲ ರೀ. ಅವ್ರೊಂದು ಪ್ರಾಮಾಣಿಕ
ಈಗ ಸುಪ್ರೀಂ ಕೋರ್ಟಿನ ಆದೇಶ ಆಗಿರುವಂತಹ ಒಂದು ಭೂಮಿನೇ ಬೇರೆ, ತಾವು ಕೇಳ್ತಾ ಇರೋ ಭೂಮಿನೇ ಬೇರೆ, ಹೀಗಿದೇನೋ ಅಥವಾ ಸುಪ್ರೀಂ ಕೋರ್ಟ್ ಆದೇಶ ಸರಿಯಾಗಿಲ್ಲ ಅನ್ನೋ ಒಂದು ವಿಚಾರ
ಇಲ್ಲ.
ಸುಪ್ರೀಂ ಕೋರ್ಟ್ ಬೇರೆನೇ ಆಗೈತಿ, ಇದು ಇದು ಬೇರೆನೇ ಆಗೈತಿ.
ಇದು ಬೇರೆ. ಹಾ ಹಾ ಹಾ
ಹಾ ರೀ. ಅಂದ್ರೆ ರೀ ಎಪ್ಪತ್ತೈದು ಪರ್ಸೆಂಟ್ ಅದು ಸುಪ್ರೀಂ ಕೋರ್ಟ್ ಆದೇಶ ಇಲ್ಲ ರೀ, ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಆಗಿದೆ.
ಹಾ
ಅದು ಹೆಂಗಾಗಿದೆ ಅಂತ ಹೇಳಂತಂದ್ರ ರೀ, ಹೈಕೋರ್ಟ್ ಒಳಗ ಎರಡು ಡೂಪ್ಲಿಕೇಟ್ ಆರ್ಡರ್ ಕಾಪಿಗಳನ್ನ ಸೃಷ್ಟಿ ಮಾಡಿದಾರ್ರಿ.
ಹಾ
ಒಂದ್ ಒರಿ ಒರಿಜಿನಲ್.
ತಪ್ಪು ಮಾಹಿತಿ ಇವರು ಕೋರ್ಟಿಗೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಮತ್ತು ಇದು ನಮ್ಮ ಹೈಕೋರ್ಟಿಗೆ ತಪ್ಪು ಮಾಹಿತಿಯನ್ನು ಕೊಡ.
ಹಾ ರೀ. ಹಾ ರೀ, ನಮ್ ಕಡೆ ಎರಡು ಡಾಕ್ಯುಮೆಂಟ್ ಇದಾವ್ರಿ. ಒರಿಜಿನಲ್ ಒಂದ್ ಇದೆ ರೀ, ಅದ್ರೊಳಗೆ ಐದ್ ಜನದೊಳಗೆ ಒಂದ್ ಜನ ಸಿಗ್ನೇಚರ್ ಆಗಿಲ್ಲ ರೀ. ಅದನ್ನ ಫೋರ್ಜರಿ ಮಾಡಿದಾರೆ. ಎರಡನೇ ಕಾಪಿ ಒಳಗೆ ಫೋರ್ಜರಿ ಮಾಡ್ಬಿಟ್ಟು ಅದನ್ನ ಸುಪ್ರೀಂ ಕೋರ್ಟಿಗೆ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಗಮನಕ್ಕೆ ತಗೊಂಡ್ ಬಂದಾರ್ರಿ.
ಲ್ಯಾಂಡ್ ಟ್ರಿಬ್ಯುನಲ್.
ಆಮೇಲಾಗ ನಮ್ದು ಒಂಬತ್ತು ಹಳ್ಳಿ ಒಳಗ ಒಂಬತ್ತು ಹಳ್ಳಿಗಳನ್ನ ಇಲ್ಲ. ಅದು ಕಲ್ಲು ಐತಿ, ಗುಡ್ಡ ಐತಿ, ಬೆಟ್ಟ ಐತಿ, ಅಲ್ಲಿ ಸ್ಕೂಲ್ ಇಲ್ಲ, ಯಾವ್ದು ವ್ಯವಸ್ಥೆನೇ ಇಲ್ಲ. ಬರೇ ಕಲ್ಲು ಗುಡ್ಡ ಗಿಡ ಫಾರೆಸ್ಟ್ ಐತದ, ಅರಣ್ಯ ಐತದ ಅಂತ ಹೇಳಿ ಆ ಹಾ ಇಲ್ಲ ಅಂತ ಹೇಳಿ ಎ ಸಿ ಮೇಡಮ್ ಅವರಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಸುಪ್ರೀಂ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟಾರ್ರಿ.
ಜನವಸತಿ ಇಲ್ಲ, ತಪ್ಪು ಮಾಹಿತಿ ಕೊಟ್ಟ
ಅದು ಅವ್ರ ತಪ್ಪು ಮಾಹಿತಿ ಒಂದು ಅಧಿಕಾರಿಗಳಾಗಿ ತಹಸೀಲ್ದಾರ ಎ ಸಿ ಮೇಡಮ್ ಹೋಗಿದಾರ, ಒಂದು ಸಾಕ್ಷಿ ಹೇಳಾಕತ್ತಾರ ಅಂತ ಹೇಳಂತಂದ್ರ ಅದನ್ನ ಕೋರ್ಟ್ ಗಮನಕ್ಕೆ ತಗೊಂಡು ಆ, ಅದನ್ನ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಅವ್ರ ಹೆಸರ ಮೇಲೆ. ಅದಕ್ಕೆ ನಾವೇನ್ ಹೇಳಾಕತ್ತೇವಿ, ಕಾಗೋಡು ತಿಮ್ಮಪ್ಪನವ್ರು ಏನು ಕಂದಾಯ ಸಚಿವರು ಇದ್ದಾಗ ಇದನ್ನ ಏನ್ ನಮ್ಗ ಪಿ ಟಿ ಶೀಟ್ಗಳು ಆಗಿದಾವಲ್ರಿ ಆರ್ಡರ್ ಆದವಾಗ, ಅದನ್ನ ನಾವು ರೈತ ಕಾಲಮ್ ಒಳಗೆ ನಾವು ಖರೀದಿ ಮಾಡ್ಕೊಡಂತ ಹೇಳತ್ತಿಲ್ಲಲ್ರಿ. ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಎಂಟ್ರಿ ಮಾಡಿ ಅಂತ ಹೇಳತ್ತೀವಿ ನಾವು. ಅದನ್ನ ಅವ್ರು ಯಾಕೆ ಮಾಡಾಕತ್ತಿಲ್ಲ ರೀ?
ಕ್ರಿಮಿನಲ್ ಆಕ್ಟ್ ಪ್ರಕಾರ.
ಹಾ ರೀ, ಮಾಡಾಕತ್ತಿಲ್ಲ ರೀ.
ಹಾ
ನಾವ್ ಅದು ಅವ್ರು ಮಾಡೋವರೆಗೂ ನೀವು ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ತಾರ. ನಾವು ಕೋರ್ಟಿಗೆ ಯಾಕೆ ಹೋಗ್ಬೇಕ್ರಿ? ಅವ್ರ ಗಮನಕ್ಕೆ ಒಂದು ದಕ್ಷ ಅಧಿಕಾರಿಗಳು ಇರ್ತಾರ, ಅಧಿಕ ಜಿಲ್ಲಾ ಅಧಿಕಾರಿಗಳಂತಂದ್ರ ಅವ್ರ ಗಮನಕ್ಕ ಹೈಕೋರ್ಟ್ ಡೂಪ್ಲಿಕೇಟ್ ಅಂದ್ರ ಫೋರ್ಜರಿ ಆಗಿರೋ ಪೇಪರ್ಸ್ ಅವ್ರ ಕಣ್ಣು ಮುಂದೆ ಹೋಗಿ ಇಟ್ರು ಅದನ್ನ ಅವ್ರ ಗಮನಕ್ಕೆ ತಗೊಳತಿಲ್ಲ ರೀ. ಕೋರ್ಟ್ ಒಳಗ ಆಗೈತಲ್ಲ, ಅದನ್ನ ನಾವು ತೆಗೆದ್ ಹಾಕಕ್ ಬರಂಗಿಲ್ಲ ಅಂತ ಹೇಳಿದ್ರ. ನಾವ್ ಅದಕ್ಕ ಕೋರ್ಟ್ ಏನ್ ಹೇಳಂಗಿಲ್ಲಲ್ರಿ. ಅವ್ರ ಕಬ್ಜಾ ಇದ್ದಿದ್ ಭೂಮಿ ಒಳಗ್ ನೀವು ಹೆಸರು ಸೇರಿಸುವಷ್ಟು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರ್ತೈತ್ರಿ. ಅದನ್ನ ಅವ್ರ ಹೆಸರು ಅಷ್ಟೇ ಸೇರಿಸ್ಲಿ ರೀ, ಕೋರ್ಟಿಗೆ ಹೋದವಾಗ ಸೇರಿಸ್ತೇನಂತ ಯಾಕೆ ಹೇಳಾಕತ್ತಾರ್ರಿ ಇವ್ರು ಅಂತೇಳಿ ನಮಗೂ ಅದ ಯಾಕೋ ನಮ್ ಬಾ ಅಂದ್ರೆ ರೈತರಿಗೆ ಎಲ್ಲಾರ್ಗು ರೀ ಹನ್ನೊಂದ್ ದಿವ್ಸ ಅಂದ್ರ ಅವ್ರ ಮನಿಯೊಳಗಿನ ಅವ್ರು ಯಾರಾದ್ರೂ ಬಂದು ಒಂದು ಚಳಿ ಒಳಗ ಮಳಿ ಒಳಗ ಇದ್ದಿದ್ರ, ಅಂದ್ರ ಚಳಿ ಒಳಗ ನಡುಗು ಚಳಿ ಒಳಗ ಇದ್ದಿದ್ರ ಗೊತ್ತಾಗ್ತಿತ್ರಿ ಅವ್ರಿಗೆ. ಅಂದ್ರೆ ಇದು ಒಂಬತ್ ಹಳ್ಳಿ ಸಮಸ್ಯೆ ಅಂದ್ರ ಅದೇನ್ ಸಣ್ಣ ವಿಷಯ ಅಲ್ಲ ರೀ ಅದು. ಯಾಕಂದ್ರೆ ಒಂದ್ ಒಬ್ಬ ಒಂದು ಮಹಿಳೆಗೆ ಅಥವಾ ಒಂದ್ ಯಾರಿಗೋ ಒಂದು ಅನ್ಯಾಯ ಆಗಾಕತೈತಿ, ಸಮಸ್ಯೆ ಆಗತೈತಿ ಅಂದ್ರ ಒಂದ್ ಜಿಲ್ಲಾಧಿಕಾರಿದ ಅವ್ರದ ಜವಾಬ್ದಾರಿ ಇರ್ತೈತ್ರಿ ಅದನ್ನ ಬಗೆಹರಿಸೋದ. ನಾವ್ ಒಂಬತ್ತು ಹಳ್ಳಿ ಇಲ್ಲ ಮನವಿ ಕೊಟ್ಟಿಲ್ಲ ಅಂದ್ರೆ ನಮ್ಮನ್ನ ಕರ್ಕರ್ಸಿ ಮಾತಾಡಿದಾರ್ರಿ ಅವ್ರ, ನೀವ್ ಹಿಂದ್ ತಕ್ಕೋರಿ, ನಾ ಅದನ್ನ ನಾವ್ ಮುಂದ್ ಮಾಡ್ಕೊಡ್ತೇವಿ, ಇಲ್ಲ ಬಗರ್ ಹುಕುಮ್ ಒಳಗ ಅರ್ಜಿ ಕೊಡ್ರಿ ಅಂತ. ಬಗರ್ ಹುಕುಮ್ ಒಳಗ್ ನಾವ್ ಯಾಕೆ ಕೊಡ್ಬೇಕ್ರಿ? ಯಾಕಂದ್ರ ನಮ್ ಕಡೆ ಹಿಂದ್ ಕೈ ಬರ ಉತ್ತಾರ ಇದಾವ್ರಿ, ನಾವ್ಯಾಕ್ ಹಾ ಅದನ್ನ ಕೊಡ್ ನಾವ್ಯಾಕ್ ಕೊಡ್ಬೇಕ್ರಿ? ಆಮೇಲಾಗ ಮತ್ತ ಏನಂತಂದ್ರೆ ಹೈಕೋರ್ಟ್ ಆದೇಶ ಆಗೈತ್ರಿ ನಮ್ಮ ಪರವಾಗಿ, ನಾವ್ಯಾಕೆ ಅವರಿಗೆ ಇದು ಮಾಡ್ಬೇಕ್ರಿ?
ಒಟ್ಟಾರೆ ಈಗ ನಿಮ್ಮ ಒಂದು ಹೋರಾಟ, ನಿಮ್ಮ ಪಹಣಿಯಲ್ಲಿ ನಿಮ್ಮ ಹೆಸರು ಬರೋವರೆಗೂ ಕೂಡ ಈ ಹೋರಾಟ ಮುಂದುವರಿತಾ ಇದೆ.
ನಾವು ಯಾರು ಏನು ಮಾಡಿದ್ರು, ಯಾಕಂದ್ರೆ ನಾವು ಯಾರ ಅಪ್ಪಂದು ಕೇಳಾಕತ್ತಿಲ್ಲ ರೀ. ನಾವು ನಮ್ಮಪ್ಪ, ನಮ್ಮಜ್ಜ, ನಮ್ಮ ತಾತಂದ್ರ ಅದನ್ನ ಗಳಿಸಿದ್ದನ್ನ, ಯಾಕಂದ್ರೆ ಕಲ್ಲು ಮುಳ್ಳು ಅನ್ಲಾರ್ದನ ಕಸ ಕಂಟಿ ಎಲ್ಲ ಕಡದು ಅವ್ರು ಎಷ್ಟು ಕಷ್ಟಪಟ್ಟ ಗೇಣ್ ಗೇಣಿಗನು ಕಷ್ಟಪಟ್ಟ ಹೊಲ ಮಾಡಿದಾರೆ, ಉಳುಮೆ ಮಾಡಿದಾರ ಅವ್ರು. ಅದನ್ನಂಕಿ ನಾವು ಬಿಟ್ಕೊಡೋ ಮಾತನ ಇಲ್ಲ ರೀ. ಇಷ್ಟೇ.
ಒಟ್ಟಾರೆ ಧನ್ಯವಾದಗಳು.